ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಈ ದಿನದ ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಇತ್ತ ಇಬ್ಬರಿಗೂ ಕೂಡ ಫಸ್ಟ್ ನೈಟ್ ಮುಗ್ದಿರ್ತದೆ. ಮುಗಿದ್ಮೇಲೆ ಭೂಮಿ ಬಾಗಿಲು ತೆಗಿಯಕ್ಕೆ ಅಂತ ಹೋಯ್ತಾಳೆ. ಬಾಗಿಲು ತೆಗಿಯಕ್ಕೆ ಹೋಯ್ತಿದ್ದಂಗೆ ಏ ಏ ಏ ಏ ಮೆಂಟ್ಲು ನಿಂತ್ಕೊ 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 ಅಂತಾನೆ. ಯಾಕೆ ಸಾಹೇಬ್ರೆ ಏನಾಯ್ತು ಅಂತ ಅಂತಾಳೆ. ಹಿಂಗೆ ಹೊರಟ್ರೆ ಎಲ್ರಿಗೂ ಡೌಟ್ ಬರೋದಿಲ್ವಾ, ಇದೆಲ್ಲ ಅವತಾರ ನೋಡಿ ಅಂತ ಅಂತಾನೆ. ಯಾಕೆ ಏನಾಯ್ತು, ಇನ್ನೇನ್ ಮಾಡ್ಬೇಕು ಅಂತ ಅಂತಾಳೆ. ತಾಳು ಸ್ವಲ್ಪ ಅಂತ ಹೇಳಿ ಆ ನೀಟಾಗಿರ್ತಕ್ಕಂಥ ಬೆಡ್ಶೀಟ್ ಎಲ್ಲ ಕದರ್ತಾನೆ, ಎಲ್ಲ ಗೆದ್ರು ಬಿಡ್ತಾನೆ. ಆಮೇಲೆ ಹೂನೆಲ್ಲ ಚಲಾಪಿಲಿ ಮಾಡ್ತಾನೆ. ಆಮೇಲೆ ಬೈಲಿ ಮೆಂಟ್ಲು ಅಂತ ಕರಿತಾನೆ. ಏನ್ ಸಾಹೇಬ್ರೆ ಅಂತ ಅಂತಾಳೆ. ಆಮೇಲೆ ಅವ್ರ ಕೂದಲೆಲ್ಲ ಗೆದರ್ತಾನೆ. ಗೆದ್ರು ಬಿಟ್ಟು ಇಕ್ಕಿರ್ತಕ್ಕಂಥ ಕುಂಕುಮನೂ ಕೂಡ ಅಳಿಸ್ತಾನೆ. ಎಲ್ಲ ಫಸ್ಟ್ ನೈಟ್ ಆಗಿದೆ ಅನ್ನೋ ತರ ಈಗ ಹೋಗು ಅಂತ ಅಂತಾನೆ. ಸರಿ ಆಯ್ತು ಅಂತಾಳೆ. ಆಮೇಲೆ ಸರಿ ಬಾಗಿಲು ತಕೊಂಡು ಹೋಗಕ್ ಬರ್ತಾಳೆ. ಬರ್ತಿದ್ದಾಗನೇ ಬರೋದ್ನ ಕಾದಿರೋ ಹಾಗೆ ದೇವಯಾನಿ ಎಲ್ಲ ಚೆನ್ನಾಗಾಯ್ತಾ ಅಂತ ಅಂತಾಳೆ. ಅವಳು ಇನ್ನೇನ್ ಪ್ರಶ್ನೆ ಮಾಡ್ತಾಳೋ ಅಂತ ಅಷ್ಟರಲ್ಲಿ ಅಜಿತ್ ಹೊರಗ್ ಬಂದ್ಬಿಟ್ಟು ಹ್ಞೂ ಅತ್ತೆ ಎಲ್ಲ ಚೆನ್ನಾಗಾಯ್ತು ಅಂತ ಅಂತಾಳೆ. ಎಲ್ರು ನಿಂತಿರ್ತಾರೆ, ಸಂಗೀತ ಎಲ್ಲ ಖುಷಿ ಆಯ್ತಾರೆ. ಆಮೇಲೆ ಸಂಗೀತ ಸದ್ಯ ಎಲ್ಲ ಶಾಸ್ತ್ರನೂ ಅಚ್ಚುಕಟ್ಟಾಗಿ ಆಯ್ತಲ್ಲ ಅಂತ ಅನ್ಕೊಳ್ತಾಳೆ. ಅಷ್ಟರಲ್ಲಿ ಈ ಕಡೆ ಶ್ರವಣ್ಣು ಅವನಿಗೆ ವಿಷ ಬೀಜ ಬಿತ್ತಿರ್ತಾಳೆ ಆಗ್ಲೇ. ಆ ದೇವಯಾನಿ ಮಗಳಿಗೆ ಹೇಳಿ ಫೋನ್ ಮಾಡಿಸ್ತಾಳೆ. ಮತ್ತೆ ದೊಡ್ಡಪ್ಪ, ನೀವು ಬುಲೆಟ್ ತಕ್ಕೊಟ್ಟಿದ್ರಲ್ಲ ಅಜಿತ್ಗೆ, ಆ ಬುಲೆಟ್ ಮೇಲೆ ಭೂಮಿನ ಕೂರ್ಸ್ಕೊಂಡು ಊರೆಲ್ಲ ಮೆರವಣಿಗೆ ಹೋಯ್ತಾವನೆ, ಆ ಬುಲೆಟ್ ಏನಾರ ಮಾಡಿ ಕಿತ್ಕೊಳ್ಳಿ ದೊಡ್ಡಪ್ಪ ಅಂತ ಅಂತಾಳೆ. ಹಂಗಂತಿದ್ದಂಗೆ ಅತ್ತೆಯಿಂದ ಶ್ರವಣ್ ಬರ್ತಾನೆ. ಅವಳ ಮಾತು ಕೇಳ್ಕೊಂಡು ಅಜಿತ್ ಹೊರಕ್ ಹೋಗೋಣ ಅಂತೇಳಿ ಡ್ಯೂಟಿಗೆ ಹೋಗಕ್ಕೋಸ್ಕರ ರೆಡಿಯಾಗಿ ಬರ್ತಾನೆ. ಅಷ್ಟರಲ್ಲಿ ಭೂಮಿನೂ ಕೂಡ ಕರ್ಕೊಂಡು ಹೋಗ್ಬೇಕಾಗಿರ್ತದೆ. ಬಾಯ್ಲಿ ಅಂತ ಹೇಳಿ ಈಚೆ ಬರ್ತಾನೆ. ಈಚೆ ಬಂದು ಇನ್ನೇನು ಬೈಕ್ ಸ್ಟಾರ್ಟ್ ಮಾಡಿ ಕೂರ್ಸ್ಕೊಳ್ತಾನೆ. ಅಷ್ಟರಲ್ಲಿ ಶ್ರವಣ್ ಬಂದ್ಬಿಟ್ಟು ಕೀ ಎತ್ಕೊಬಿಡ್ತಾನೆ ಬೈಕಿಂದ. ಕೀ ಎತ್ಕೊಂಡ್ಮೇಲೆ ಯಾಕೆ ಮಾವ ಏನಾಯ್ತು, ಯಾಕೆ ಹಿಂಗ್ ಕೀ ಎತ್ಕೋತಿದ್ದೀರಾ ಅಂತ ಅಂತಾರೆ. ಅದಕ್ಕೆ ಇನ್ಮೇಲೆ ನೀನ್ ಈ ಬೈಕ್ ನ ಹತ್ತಂಗ್ ಕೂಡ್ದು ಅಂತಂದ್ರೆ ಯಾಕೆ ಮಾವ ಏನಾಯ್ತು, ಯಾಕೆ ಹೀಗೆಲ್ಲ ಮಾತಾಡ್ತಾ ಇದ್ದೀರಾ ಅಂತ ಕೇಳ್ತಾನೆ. ಇದು ನಾನ್ ನಿನ್ಗೋಸ್ಕರ ಕೊಡ್ಸಿದ್ದು, ನೀನ್ ಓಡಾಡ್ಲಿ ಅಂತ ಹೇಳಿ. ಯಾರ್ಯಾರು ಬೇಡವಾದರೆಲ್ಲ ಕೂತ್ಕೊಳಕ್ಕಲ್ಲ ಇದ್ರ ಮೇಲೆ. ನನ್ ಮಗಳು ಈ ಬೈಕ್ ಮೇಲೆ ಕೂತು ನಿನ್ ಜೊತೆ ಓಡಾಡ್ಲಿಲ್ಲ ಅಂದ್ಮೇಲೆ ಇನ್ ಯಾರ್ಯಾರು ಬೇಕಾಗಿಲ್ಲ ಕೂತ್ಕೊಳ್ಳೋದು ಅಂತ ಹೇಳಂತಾನೆ. ಹಂಗಂದ್ಮೇಲೆ ಬಹಳ ಬೇಸರ ಆಗುತ್ತೆ ಭೂಮಿಗೆ. ಅವಳಿಗೆ ಒಂಥರ ಕಣ್ಣಲ್ಲಿ ನೀರೇ ಬಂದಂಗ ಆಗುತ್ತೆ. ನೋವಿನಿಂದ ನಿಂತ್ಕೋತಾಳೆ. ಇದೇನ್ ಮಾಮ ಇದು ಹೀಗ್ ಮಾಡ್ತಾ ಇದ್ದೀರಾ ಅಂತ ಅಂತಾನೆ. ಎಲ್ರೂ ನಿಂತಿರ್ತಾರೆ, ದೇವಯಾನಿ, ಸಂಗೀತ ಮತ್ತೆ ಪ್ರೇಕ್ಷ, ಅಂಜು ಎಲ್ಲ. ಅವರಂತುವೆ ಒಂಥರ ಹಾಲ್ ಕುಡ್ದಷ್ಟು ಸಂತೋಷ ಆಗಿರ್ತದೆ, ಸರಿಯಾಗಿ ಮಾಡ್ತು, ಸರಿಯಾಗಿ ಮಾಡಿದ್ರು ಅಂತ ಹೇಳಿ. ಆದ್ರೆ ಸಂಗೀತ ಮಾತ್ರ ಯಾಕೆ ಹಿಂಗ್ ಮಾಡ್ತಾ ಇದ್ದಾರೆ, ಬುದ್ಧಿ ಬೇಡ್ವಾ, ಯಾಕೆ ಹಿಂಗ್ ಮಾಡ್ತಾ ಇದಾರೆ ಅಂತ ಹೇಳಿ ನಿಂತಿರ್ತಾಳೆ ಪಾಪ ಯೋಚನೆ ಮಾಡ್ಕೊಂಡು. ಅತ್ತ ಶಾಸ್ತ್ರ ಮಾಡಿದಾಗ್ಲೂ ಕೂಡ ಆಗ್ಲೂ ಕೂಡ ಇಲ್ಲಿ ಅವಳ ಗಂಡ ಬಂದು ಇವರೆಲ್ಲ ಹೇಳ್ಕೊಟ್ಟಿದ್ರಿಂದ ಪ್ರೇಕ್ಷ ಜೋರ್ ಮಾಡಿರ್ತಾಳೆ, ಅಪ್ಪ ನೀವಾದ್ರೂ ಕೇಳಬಾರ್ದ, ನೀವು ಈ ಸ್ಥಾನದಲ್ಲಿ ಅಂಜು ಇರ್ಬೇಕಿತ್ತು, ಯಾವಳ ಕಜೆಯ ಮರಳು ಬಂದಿದ್ದಾಳೆ ಈ ಸ್ಥಾನದಲ್ಲಿ ಅಂತ ಬೇರೆ ಚಾಡಿ ಚುಚ್ಕೊಟ್ಟಿರ್ತಾಳೆ. ಅದನ್ನು ಬಂದು ಇಲ್ಲಿ ಕೇಳ್ತಾ ಇರ್ತಾರೆ, ಕೇಳಿರ್ತಾರೆ ಯಾರನ್ನ, ಸಂಗೀತನ್ನ. ಸಂಗೀತಗೆ ಆಗ್ಲೇ ಬೇಸರ ಆಗಿರುತ್ತೆ, ಏನೆಲ್ಲ ಶಾಸ್ತ್ರನು ಸುಗಮವಾಗಾಯ್ತು ಅಂತ ಅಂದ್ರೆ ಈಗೆಲ್ಲ ಮಾತಾಡ್ತೀರಾ ಅಂತ ಗಂಡನಿಗೆ ಹೇಳಿರ್ತಾಳೆ. ಈಗಿದ್ದಿದ್ದು ಶ್ರವಣ್ ಬಂದು ಯಾವಾಗ ಬೈಕ್ ಕಿತ್ಕೊಂಡು ಅಜಿತ್ನಿಂದ ನೊಂದೋಗ್ತದೆ ಅವಳ ಮನಸ್ಸು, ಪಾಪ ಅನ್ನಿಸ್ತದೆ. ಇತ್ತ ಭೂಮಿ ಅಂತೂ ಬಹಳನೇ ನೊಂದ್ಕೊಳ್ತಾಳೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗ್ತದೆ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಧನ್ಯವಾದಗಳು.